Hi guys, welcome or welcome back to our YouTube channel. ಇದು ಡೇ 2 ನಮ್ಮದು ವಿಡಿಯೋ ನಾವು ಸ್ಟಾರ್ಟ್ ಮಾಡಿ. ಇವತ್ತಾದರೂ ಕರೆಕ್ಟಾಗಿ ವಿಡಿಯೋ ಮಾಡ್ಕೊಂಬರ್ತೀಯಾ?
ಟ್ರೈ ಮಾಡ್ತಾ ಇದ್ದೀನಿ. ನನ್ಗೆ ಗಾಡಿ ಓಡಿಸೋದು, ಮಳೆ ಗಿಳಿ ಬಂದಾಗ ಎಂಪ್ಲಾಯೀಸ್ ಇರ್ತಾರೆ, ಆ ಥರ ಮಾಡೋಕೆ ಬರಲ್ಲ, ಕಂಪ್ಲೇಂಟ್ ಮಾಡಿಬಿಡ್ತಾರೆ ಫೋನೆಲ್ಲ ಹಿಡ್ಕೊಂಡ್ರೆ. ಸ್ವಲ್ಪ ರಿಸ್ಕ್ ಐತೆ, ಅದ್ರಲ್ಲಿ ನೋಡಿ ಮಾಡ್ತೀನಿ. ಡೈಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಮಾಡ್ತೀನಿ ಇನ್ಮೇಲೆ.
ಅಂದ್ರೆ ವಿಡಿಯೋ ಹೆಂಗೆ ಮಾಡ್ಬೇಕು ಅನ್ನೋದ ಗೊತ್ತಿಲ್ಲ. ಹೆಂಗೆ ಉದ್ದ ಈಗ ಪ್ರೀವಿಯಸ್ ವೀಡಿಯೋದಾಗ ನೀವು ನೋಡ್ತಿರಲ್ಲ, ನೋಡಿರಿ.
ಹಿಂಗೆ ಹಿಡ್ಕೊಂಡಿರ್ತೀನಿ ನಾ ಕ್ಯಾಮ್ರಾ, ಯಾಕಂದ್ರೆ ನಾನು ಮುಂದೆ ಇದಿರೋದು ಹಿಂಗೆ ಹಿಂಗೆ ಹಿಡ್ಕೊಂಡಿರ್ತೀನಿ. ಆ್ಯಕ್ಚುಲಿ ಹಿಂಗೆ ಹಿಡ್ಕೋಬೇಕು, ಹಿಂಗೆ ಹಿಡ್ಕೋಬೇಕಂತ. ಇನ್ಮೇಲೆ ಅಭ್ಯಾಸ
ಯೂಟ್ಯೂಬಿಗೆ ಹಾಕಕ್ಕೆ ಹಿಂಗೆ ಹಾಕ್ಕೋಬೇಕು. ಇವಾಗ ಇವರು ಡ್ಯೂಟಿ ಹೋಗ್ತಾರೆ, ಚಹಾ ಕುಡಿಯಕ್ಕೆ ನಾನು ಚಹಾ ಕುಡಿದು ಡ್ಯೂಟಿಗೆ ಹೋಗ್ಬೇಕು.
ನಾನು ವಿಡಿಯೋ ಮಾಡ್ಕೊಂಬರ್ತೀನಿ, ನಾನು ಅಪ್ಲೋಡ್ ಮಾಡ್ತೀನಿ ನೋಡಿ.
ಆಮೇಲೆ ಇವತ್ತು ನಿನ್ನೆ ಥರ ನನಗೆ ಲ್ಯಾಬಲ್ಲಿ ಇವತ್ತು ವೀಡಿಯೋ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ನಮ್ಮ ಲ್ಯಾಬಲ್ಲಿ ವೀಡಿಯೋ ಮಾಡೋ ಪರ್ಮಿಷನ್ ಇಲ್ಲ. ಸೊ ಆನ್ the way ಹೋಗೋದು ಬರೋದು, ಆಮೇಲೆ ಏನಾದರೂ ಹೊಸದಾಗಿ ಏನಾರು ಇದ್ದರೆ ಅದನ್ನು ಶಾರ್ಟ್ ತೊಗೋತೀನಿ. ಬರೀ ಡ್ಯೂಟಿಗೆ ಹೋಗ್ಬೇಕು. ಲ್ಯಾಬ್ ರೀಚ್ ಆದೆ, ಓಪನ್ ಮಾಡತ್ತಿದ್ರಂತಂದು ಇಲ್ಲಿ ಸೈಡಿಗೆ ಕೂತಿದ್ದೆ. ನೋಡ್ರಿ ಅವ ಹೆಂಗೆ ನೋಡ್ತಾನೆ, ಈ ಕಡೆ ತಿರುಗಿ ನಿಂತ್ಕೊತಾನವ. ಇಲ್ಲೊಬ್ರು ಆಂಟಿ ಬೈಕಿಗೆ ಹೋಗಿ ಗುದ್ದುಬಿಟ್ಟಿದ್ರು ನಮ್ಮ ಲ್ಯಾಬ್ ಹತ್ರ. ಒಂದು ಸತಿನೂ ನಾನು ಈ ಥರ ನೋಡಿರಲೇ ಇಲ್ಲ ಕಸ್ತೂರಿ ನಗರ ಜಾಮ್. ನಿನ್ನೆ ಥರ ನಾ ಇವತ್ತು ವೀಡಿಯೋ ಏನೂ ಮಾಡಿಲ್ಲ, ಬರೀ ಟಿಫಿನ್ ಮಾಡೋಣ. 9:30 ಆಯಿತು ಟೈಮು. ಈಗ ಲ್ಯಾಬ್ನಾಗ ಜಾಸ್ತಿ ವೀಡಿಯೋ ಮಾಡೋಂಗಿಲ್ಲ, ಯಾಕಂದ್ರೆ ಅವು ಬ್ಯಾಕ್ಗ್ರೌಂಡ್ ಎಲ್ಲ ಬ್ಲರ್ ಮಾಡಬೇಕು, ಎಡಿಟಿಂಗು ಅದು ಇದು ಭಾಳ ಕಿರಿಕಿರಿ ಆಗುತ್ತೆ. ಸೊ ಅದಕ್ಕೆ ಅದು ಒಂದು ವೀಡಿಯೋದಾಗ ಮಾತ್ರ ನಾನು ಲ್ಯಾಬ ತೋರಿಸಿದ್ದೀನಿ. ನಾನು ಏನು ಮಾಡ್ತೀನಿ ಏನು ಅಂತ ಎಲ್ಲನೂ ತೋರ್ಸೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಲ್ಯಾಬ್ನ ಜಾಸ್ತಿ ವೀಡಿಯೋ ಮಾಡಲ್ಲ, ಇಷ್ಟೇ ಮಾಡ್ತೀನಿ. ಅಕಸ್ಮಾತ್ ಹೋಗುವಾಗ ಅದು ಏನಾರು ಇತ್ತಂದ್ರೆ, ಏನಾರ ಸ್ಪೆಷಲಾಗಿ ಇಲ್ಲಿ ಹೊರಗೆ ಏನಾರು ಇತ್ತಂದ್ರೆ ಅದನ್ನು ಕ್ಲಿಪ್ಸ್ನ ಹಾಕಿರ್ತೀನಿ. ಇಷ್ಟು ಬರೀ ಟಿಫಿನ್ ಮಾಡೋಣ. ನಿಮ್ಮದೆಲ್ಲ ಟಿಫಿನ್ ಆತೇನು? ಇವಾಗ ಜಸ್ಟ್ ಮನೆಗೆ ಬಂದೆ. ಹಾಗೆ ಆನ್ the way ಕಾಣಿಸುತ್ತಾನ ಫ್ರಿಡ್ಜ್ ಮೇಲೆ ಫ್ಲವರ್ ತೊಗೊಂಬಂದೆ. ಇವತ್ತು ಪೂಜೆ ಮಾಡಿದ್ಮೇಲೆ ಖಾಲಿಯಾಗಿ ಹೋಗಿದ್ವು. ಸೊ ನಾಳೆ ಶುಕ್ರವಾರ ಎಲ್ಲ ಬೇಕಾಗ್ತೈತಿ ಅಂತ ತೊಗೊಂಬಂದೆ.
ನಾನು ನಾಳೆ ಶುಕ್ರವಾರ ಅಂದ್ಕೊಂಡಿದ್ದೆ, ಗುರುವಾರ ಅದು.
ನಾನು ಯಾಕೆ ಅದು ಹೋಗೋದು ಬಂದು ಬಸ್ನಾಗ ನೋಡಿಲ್ಲ, ನೀವು ಫಸ್ಟ್ ವೀಡಿಯೋದಾಗ ನೋಡಿರ್ತೀರ, ಅದಕ್ಕೆ ನಾನು ಯಾವ ಕ್ಲಿಪ್ ಅಪ್ಲೋಡ್ ಮಾಡ್ಕೊಂಡಿಲ್ಲ.
ಸಾರಿ, ಬೈ ಮಿಸ್ಟೇಕ್ ಆಗಿ ಹೇಳಿದ್ದು ನಾನು. ನಾನು ಶುಕ್ರವಾರ ಅಂತ ಅನ್ಕೊಂಡಿದ್ದೆ, ಲ್ಯಾಬಿಗೆ ಬಂದು ಗೊತ್ತಾಗಿದ್ದು ನನಗೆ ಗುರುವಾರ ಅಂತಂದು.
ಲ್ಯಾಬ್ ಬಿಟ್ಟ ತಕ್ಷಣ ಆನ್ the way ಅಲ್ವಾ KR Puram market, ಹಂಗೆ ತೊಗೊಂಡು ಬಂದೆ. ಇವತ್ತು ರೆಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಬಟ್ಟೆ ವಾಶ್ ಮಾಡೋದೈತಿ. ಸೊ ಇವಾಗ ಮೊಬೈಲ್ ಇಟ್ಟು ಸ್ವಲ್ಪ ಚಹಾ ಅದು ಕುಡಿದು ಬಟ್ಟೆ ವಾಶ್ ಮಾಡೋಣ. ಮತ್ತು ಇವತ್ತು ಅಕ್ಕಿ ರೊಟ್ಟಿ ಮಾಡ್ತೀನಿ. ಅದರ ಅಕ್ಕಿ ರೊಟ್ಟಿದು ರೆಸಿಪಿ ಬೇಕಂದ್ರೆ ಹೇಳಿರಿ, ಜಸ್ಟ್ ನಾ ಕ್ಲಿಪ್ ಹಂಗೆ ಹಾಕ್ತೀನಿ ಅಕ್ಕಿ ರೊಟ್ಟಿದು. ಅದು ಲಾಂಗ್ ವೀಡಿಯೋ ಆಗ್ತೈತೋ ಶಾರ್ಟ್ ಆಗ್ತೈತೋ ಗೊತ್ತಿಲ್ಲ. ಅಕ್ಕಿ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡೀನಿ, ಎಲ್ಲ ತರಕಾರಿ ಹಾಕ್ಬಿಟ್ಟು ಅದು ಹೆಂಗೆ ಏನಂತ ನಾ ಮಾಡುವಾಗ ತೋರಿಸ್ತೀನಿ. ಇವಾಗ ಕೆಲಸ ಅದಾವು, ಮತ್ತು ಆಮೇಲೆ ಸಿಗ್ತೀನಿ.
ಮಾಡಿದೆ ಇವಾಗ ಆಲ್ರೆಡಿ ಮೂರನೇದು. ಇವಾಗ ಇನ್ನೊಂದಿದೆ 5:30ದು, ಅದೊಂದು ಹಾಕಿದ್ದಾರೆ, ಪುಷ್ ಮಾಡಿದಾರೆ, ಅದೊಂದು ಮಾಡ್ಕೊಂಡು ಬರೋಣ ಬರ್ರಿ. ಹಾಯ್ ಫ್ರೆಂಡ್ಸ್, ಅಂತೂ ಇಂತೂ ಮನೆ ಹತ್ರ ಬಂದೆ ಡ್ಯೂಟಿ ಮುಗಿಸ್ಕೊಂಡು. ನಾನು ಸ್ವಲ್ಪ ಬೇಗ ಬಂದಿದ್ದೀನಿ ಇವತ್ತು, ಯಾಕಂದರೆ ಒಬ್ಬರು ನೋಶ ಆಗೋಯ್ತು ಅಂತ ಬೇಗ ಹಂಗೆ ಇಲ್ಲೇ ಇದೇ ರೂಟ್ ನಮ್ಮ ಮನೆ ಕಡೆನೇ ಇತ್ತು, ಬಂದಿದ್ದು ಹಾಕಿದ್ದೀನಿ. ಸ್ವಲ್ಪ ಪಾರ್ಕಿಂಗ್ ಪ್ರಾಬ್ಲಮ್ ಇದೆ ಈಗ, ಅದಕ್ಕೆ ಅವ್ರಿಗೂ ಹೇಳ್ಬಿಟ್ಟು ಕಳಿಸ್ಬಿಟ್ಟು ನಾನು ಹಾಕಿದೆ ಗಾಡಿ ಇವಾಗ ಜಸ್ಟು. ಬರೀ ಇದೇ ನಮ್ಮ ಮನೆ ಮೇಲೆ ಇರೋದು, ಇಲ್ಲಿ ಕಾಣ್ತಾ ಇದೆ ನೋಡಿ ಮೇಲೆ ಫಸ್ಟ್ ಫ್ಲೋರ್. ನೋಡಿ ಫ್ರೆಂಡ್ಸ್, can ಎತ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ನಿಮ್ಗೆ ಕತ್ಲಿದೆ ಸ್ವಲ್ಪ ಕಾಣಲ್ಲ. ಇವಾಗ ಮನೆಗೆ ಕ್ಯಾನ್ ಬೇಕಾಗಿತ್ತು, ವಾಟರ್ can. ನಮ್ಮ ವೈಫಿಗೆ ಗೊತ್ತಿಲ್ಲ ನಾನು ಬೇಗ ಬರೋದು. ಕತ್ಲಿದೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ತೋರಿಸ್ತೀನಿ. ಇವಾಗ ಕ್ಯಾನ್ ಎತ್ಕೊಂಡಿದ್ದೀನಿ, ಎತ್ಕೊಂಡಿರೋದು ಊಟ ಕಟ್ಟಿರೋ ಬ್ಯಾಗು ಎತ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟು ಒಳಗಡೆ ಬನ್ನಿ, ಏನು ಮಾಡ್ತಾ ಇದ್ದು ನೋಡೋಣ. Madhu ಅವಳಿಗೆ ಗೊತ್ತಿಲ್ಲ, ಲೇಟಾಗಿ ಬರ್ತೀನಿ ಅಂತ ಹೇಳಿದ್ದೀನಿ. ನೋಡೋಣ ಬನ್ನಿ ಏನು ಮಾಡ್ತಾವಳೆ. ಕ್ಯಾನ್ ಬೇರೆ ಚೆಕ್ ಏನು ಮಾಡತ್ತೆ
ಯಾರಲ್ಲ ಅವಳು ಹುಡುಗಿ? ದೆವ್ವ ಇದ್ದಂಗಳೇ, ಒಂದ್ ಮಣ ಮೇಕಪ್ ಹಾಕೊಂಡು.
ನಾ ಇಲ್ಲಿ ಜಲ್ದಿ ಬಂದಿದ್ದು ನಿಂಗೆ ಗೊತ್ತಾತಾನಿಲ್ಲ, ನೋಡಿರ್ತಿ ಅನ್ಸುತ್ತೆ ನಂಗೆ ಅನ್ಸೋ ಮಟ್ಟಿಗೆ. ಬಾಗ್ಲು ಓಪನ್ ಇತ್ತಲ್ಲ, ಅದಕ್ಕೆ ಫೋನ್ ಹಚ್ಚಿ ಹೇಳಿರ್ತೀನಿ.
ನೋಡಿ.
ಹ್ಞೂ, ಗೊತ್ತಿತ್ತು ನಂಗೆ. ಹಾಂ ಫ್ರೆಂಡ್ಸ್, ಇಲ್ಲಿಂದ ಎಲ್ಲ ಕಾಣುತ್ತೆ ನಮ್ಮ ಮನೆದು. ನನ್ನ ಗಾಡಿ ಹಾಕಿರೋದು ಇದೇ ಅಂಗಡಿಯಿಂದ ನೀರು ವಾಟ್ರ್ ಎತ್ಕೊಂಬರೋದು ನಾವು. ಇಲ್ಲೇ ಮನೆ ಅಲ್ವಾ. ಇದು ಬೇರೆ ಸ್ವಲ್ಪ ಚೆನ್ನಾಗಿ ಒಳಗಡೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಆಚೆ ಇಕ್ಬಿಟ್ಟಿದ್ದೀನಿ. ಬನ್ನಿ ನೋಡೋಣ. ನನಗೆ ಬೇರೆ ಫುಲ್ಲು ಸುಸ್ತಾಗ್ಬಿಟ್ಟಿದೆ ಅಲ್ಲಿಂದ ಎತ್ಕೊಂಬಂದು ಕ್ಯಾನು. ಚಹಾ ಕೊಟ್ಟರೆ ಕುಡಿತೀನಿ. ಹೆಂಗೆ ಮಾಡ್ದೆ? ಎಷ್ಟು ಗಂಟೆಗೆ ಬಂದು ಇವತ್ತು? ಎಷ್ಟು ಗಂಟೆಗೆ ಬಂದು?
5 ಗಂಟೆ 4:45.
ಏನು ಮಾಡಿದ್ ಬಂದು?
ಡಾನ್ಸ್, ಚಮ್ಮಕ್ ಚಲ್ಲೋ ಡ್ಯಾನ್ಸ್.
ಹ್ಞೂ ಹ್ಞೂ ಆಮೇಲೆ ಏನು ಮಾಡಿದ್?
ಯಾಕೆ ಮಾಡಿ ಫ್ಲಾಶ್?
ಯಾಕೆ ಆಫ್ ಮಾಡ್ಬೇಕು? ನನ್ನ ಫೋನ್ ನನ್ನ ಇಷ್ಟ. ಹಾಂ ಫ್ರೆಂಡ್ಸ್, ನೋಡ ಬೇಗ ಬೇಗ ಬಂದ್ಬಿಟ್ಟು ಹೋಗಿ ಎತ್ಕೊಂಬಂದವಳೆ ನೋಡಿ. ವಿಡಿಯೋ ಮಾಡೋಕ್ಕೆ ಸ್ಟ್ಯಾಂಡ್ ಬೇರೆ ಇಟ್ಕೊಂಡು ನಿಮಗೆಲ್ಲ ತೋರಿಸ್ಬೇಕಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ರೆ ಯಾರಿಲ್ಲ, ಅದಕ್ಕೆ ಕ್ಯಾನ್ ಇಕ್ಬಿಟ್ಟು ಮಾಡಿರ್ತಾಳೆ ಏನೋ ಕೆಲಸ. ಅದು ವಿಡಿಯೋದಲ್ಲಿ ನೋಡ್ಬೇಕು, ನಂಗೆ ಗೊತ್ತಿಲ್ಲ. ನೋಡಿ, ಕೆಲಸ ಮಾಡ್ಬೇಕಾದ್ರೂ ಫೋನ್ ಯೂಸ್ ಮಾಡೋದು.
ಫೋನ್ ಇಟ್ಕೊಂಡವಳೆ.
ಒಬ್ಬಕ್ಕೆ ಒಬ್ಬಕ್ಕೆ
ಕ್ಲೀನ್ ಮಾಡ್ತಾ ಇರೋದು. ಕೆಲಸ ಅಂತೇನಿಲ್ಲ, ಎಲ್ಲ ಇದು ನನ್ನ ಹಿಡ್ಕೊಂಡು ಹೇಳೋದು ಎಲ್ಲರಿಗೂ. ಜಾಸ್ತಿ ಏನಾಗ್ಬಿಟ್ಟಿದೆ ಅಂದರೆ ಫೋನ್ ಅಡಿಕ್ಟ್ ಆಗಿಬಿಟ್ರು ಎಲ್ಲರೂ. ಫೋನು ಫೋನು ಫೋನ್ ಅಂತ ಹೇಳ್ಬಿಟ್ಟು ಎಲ್ಲರೂ ಫೋನ್ ಅಡಿಕ್ಟ್ ಆಗಿಬಿಟ್ಟಿರೋದು ಜಾಸ್ತಿ. ನೋಡಿ, ನನ್ನ ಆಕಾರ ಹೆಂಗಿದೆ. ನಂದು ವೈಟ್ ಡ್ರೆಸ್ ಎಲ್ಲ ಹೋಗಿ ಕ್ಲೀನ್ ಮಾಡಕ್ಕೆ ಕೊಟ್ಟಿದ್ದೀನಿ, ಇನ್ನೂ ಏನು ಮಾಡಿಲ್ಲ. ನೋಡೋಣ ಏನು ಮಾಡ್ತಾಳೆ ಅಂತ. ನಂಗೆ ಬೇರೆ ವಿಡಿಯೋ ಅಷ್ಟೇ ಇಷ್ಟು ಮಾಡ್ಕೊಂಬಂದಿದ್ದೀನಿ ಇವತ್ತು ಅಂತ ನೋಡೋಣ ಸರಿ. ಇದೆಲ್ಲ TV ಇಲ್ಲ, ಯೂಸ್ ಇಲ್ಲ, ಸುಮ್ಮನೆ ನಾವು ಯೂಸೇ ಮಾಡಲ್ಲ. ಡ್ಯೂಟಿಗೆ ಹೋದರೆ ಬರೋದೇ ಸಾಯಂಕಾಲ. ಅವಳಿಗೂ ರಜೆ ಇರಲ್ಲ, ವೀಕೆಂಡ್ ಅಲ್ಲಿರ್ತೂ ರಜೆ ಸಿಗಲ್ಲ. ಹೋದ ತಿಂಗಳಂತೂ ಊರಿಗೆ ಬಂದ್ಬಿಟ್ಟು ಎಲ್ಲ ಖಾಲಿ ಮಾಡಲ್ಲ ರಜೆಗಳು, 4 ರಜೆ ಎತ್ಕೊಂಡು ಮಾಡ್ತಾವಳೆ, ಅಡುಗೆ ಮಾಡ್ತಾಳೆ. ಕ್ಯಾಮ್ರಾ ಇದೆ ಅಂತ ಹಿಂಗೆ ಮಾಡ್ತಾ ಇರೋದಿಲ್ಲ, ಬೇರೆ ಮಾತಾಡಿಲ್ಲವಲ್ಲ, ಗೊತ್ತಿಲ್ಲ. ತೋರಿಸ್ತೀನಿ ಒಂದ್ಸತಿ ಸೈಲೆಂಟಾಗಿದೆ ಎಲ್ಲ. ನೋಡಿ, ಮುಖ ನೋಡಿ, ಮುಖ ನೋಡಿ. ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಬಂದೆ, ಮತ್ತು ನಿಮಗೆ ನಾಳೆ ಸಿಗ್ತೀನಿ. ಇಷ್ಟೇ ನಂದು. ಇವಾಗ ಮನೆಗೆ ಬಂದೆ, ಗೊತ್ತಿಲ್ಲ ನಿಮ್ಗೆ ಹೇಳ್ದೆ ಆವಾಗಲೇ, ಅವಳು ಗೊತ್ತಿಲ್ಲ, ನಾನು ಬೇಗ ಡ್ರಾಪ್ ಮಾಡ್ಬಂದು ಒಬ್ಬರು ಅನೋಶ ಆಗೋಯ್ತು, ಅವರು ಡ್ರಾಪ್ ಮಾಡ್ಕೊಂಡು ಬರ್ತಾ ಇದ್ದೇನೆ ಅಂತ ವಿಡಿಯೋ ಹಾಕಿದ್ದೀನಿ. Okay okay, see you tomorrow, bye bye.
ನೋಡಿರಿ, ತರಕಾರಿನೂ ಎಲ್ಲ ಗಜ್ಜರಿ ಅದೆಲ್ಲ ತುರಿದಿಟ್ಕೊಂಡಿದ್ದೆ. ಮೆಣಸಿನ್ಕಾಯಿ ಅದನ್ನು ಮೆಣಸಿನ್ಕಾಯಿನ ಹೆಚ್ಚೋದ್ಕಿಂತ ಹಿಂಗೆ ಕುಟ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತಂದು. ಈರುಳ್ಳಿನೂ ತೀರಾ ಎಷ್ಟು ಸಣ್ಣದಾಗುತ್ತೆ ಅಷ್ಟು ಸಣ್ಣದು ಕಟ್ ಮಾಡ್ಕೋಬೇಕು. ಆಮೇಲೆ ಅಕ್ಕಿ ಹಿಟ್ಟು ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಸಾನಿಸ್ಕೊಂಡು, ಅದು ಜಾಸ್ತಿ ಮಾಮೂಲಿ ತಾಲಿಪಟ್ಟಿ ಇವಾಗ ಹೆಂಗೆ ನಾದ್ಕೋತೀವಿ ನೋಡಿರಿ ಹಿಟ್ಟೆಲ್ಲ, ಯಾವುದಾದ್ರೂ ಅನ್ನದ ತಾಲಿಪಟ್ಟಿ ಆಗಿರಲಿ ಇಲ್ಲ ಬೇರೆ ಥರ ತಾಲಿಪಟ್ಟಿ ಅದು ಮಾಡಿದಾಗ ಯಾವ ಥರ ನಾದ್ಕೊಂಡಿರ್ತೀವಲ್ವ, ಹಂಗೆ ಅದನ್ನು ಎಲ್ಲ ತರಕಾರಿ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು. ಇವನ್ನೆಲ್ಲ ಇವಾಗೇನು ತುರಿದಿರೋ ತರಕಾರಿ, ಆಮೇಲೆ ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವೆಲ್ಲನೂ ಫಸ್ಟ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟಿನ್ಯಾಗ ಹಾಕಿ. ಫಸ್ಟ್ ನೀರು ಹಾಕೋಕ್ಕಿಂತ ಮುಂಚೆಗೆ ಅವನ್ನೆಲ್ಲ ಇವಾಗ ಹಾಕ್ತೀನಿ ನೋಡಿರಿ. ಹಸಿ ಮೆಣಸಿನ್ಕಾಯಿ ಹಾಕಿ ಆಮೇಲೆ ಅಲ್ಲಿ ತುರಿದಿಟ್ಕೊಂಡಿನಲ್ಲ ಕ್ಯಾರೆಟ್, ಆಮೇಲೆ ಸೌತೆಕಾಯಿನೂ ಹಾಕ್ಬೋದು. ಸೌತೆಕಾಯಿ ನನಗೆ ಅದು ತರೋದು ನೆನಪಾಗಲಿಲ್ಲ. ಆಮೇಲೆ ಸೌತೆಕಾಯಿ ಜಾಸ್ತಿ ಹೋಗೋದಿಲ್ಲನ ಅಂತ ನಾನು ಇವಾಗ ಒಂದು ವಾರದಿಂದ ತಂದಿಲ್ಲ. ಅದಕ್ಕೆ ಕ್ಯಾರೆಟ್, ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಆಮೇಲೆ ಈರುಳ್ಳಿ ಅದನ್ನೆಲ್ಲನೂ ಇದನ್ನು ಮಾಡಿಕೊಂಡು ಕಟ್ ಮಾಡಿಕೊಂಡು ಫಸ್ಟ್ ಹಿಟ್ಟೊಳಗೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇವಾಗ ತೋರಿಸ್ತೀನಿ ನಾನು ಹೆಂಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಂತ. ಒಣ ಹಿಟ್ಟಿನಾಗ ನಾವು ಫಸ್ಟ್ ನೀಟಾಗಿ ಅಜ್ವಾನ ಅದೆಲ್ಲನೂ ಹಾಕಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನಿಮಗೆ ಜೀರಿಗೆ ಬೇಕಂದ್ರೆ ಜೀರಿಗೆನೂ ಹಾಕ್ಬೋದು, ಟೇಸ್ಟ್ ಚೆನ್ನಾಗಿ ಕೊಡ್ತೈತಿ. ಇದೆಲ್ಲನೂ ಮಿಕ್ಸ್ ಮಾಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೀರು ಸ್ವಲ್ಪ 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 ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತ ಹೋದ್ರೆ ಕರೆಕ್ಟ್ ಇರುತ್ತೆ. ಆಮೇಲೆ ಇನ್ನೊಂದು ಏನಂದ್ರೆ ಅವಾಗ ಉಪ್ಪು ಹಾಕ್ಕೊಂಬಿಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇಷ್ಟು ಕಲಸ್ಕೊಂಡು ನೆಕ್ಸ್ಟು ಮಾಮೂಲಿ ತಾಲಿಪಟ್ಟಿ ಬಟರ್ ಪೇಪರ್ ಇದ್ರೆ ಬಟರ್ ಪೇಪರ್ನ್ಯಾಗ ತಟ್ಕೊರಿ.
ಸಾರಿ, ಅದು ಕಾಲ್ ಬಂತು, ಸೊ ಹಾಗಾಗಿ ಅದನ್ನು ರಿಸೀವ್ ಮಾಡಿದೆ. ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಒಳಗೆ ತಾಲಿಪಟ್ಟಿ ಹೆಂಗೆ ತಟ್ತೀವಿ ಹಂಗೆ ತಟ್ಕೋಬೋದು. ಬಟರ್ ಪೇಪರ್ ಇಲ್ಲ ಅಂದ್ರೆ ಮಾಮೂಲಿ ಇವಾಗ ಎಣ್ಣೆ ಹಾಕ್ತೀವಲ್ಲ ನಾವು, ಎಣ್ಣೆ ಪ್ಯಾಕೆಟು ಬಾಟಲಿಗೆ ಇಲ್ಲಾಂದರೆ ಕ್ಯಾನ್ಗೆಲ್ಲ ತೆಗೆದ್ಬಿಟ್ಟು ಎಣ್ಣೆ ಪ್ಯಾಕೆಟ್ ಇರುತ್ತಲ್ವ, ಅದನ್ನು ಕಟ್ ಮಾಡಿಕೊಂಡು ರೌಂಡ್ ಶೇಪ್ ಇಲ್ಲ ಚೌಕಾಗ ಸುತ್ತಲೂ ಕಟ್ ಮಾಡಿಕೊಂಡು ಅದ್ರಾಗ ತಟ್ಟಿ ಹಂಚಲ್ಲಿ ಹಾಕ್ಕೊಂಡ್ಬಿಟ್ರೆ ಅಕ್ಕಿ ರೊಟ್ಟಿ ರೆಡಿ. ಇಷ್ಟು ನಾನು ಮಾಡಿದ ವೀಡಿಯೋ. ನೆಕ್ಸ್ಟ್ ನನಗೆ ವೀಡಿಯೋ ಮಾಡೋಕೆ ಆಗಲಿಲ್ಲ, ಯಾಕಂದ್ರೆ ಕೆಲಸ ಅದು ಜಾಸ್ತಿ ಇತ್ತಲ್ಲ, ಬಟ್ಟೆ ವಾಶ್ ಮಾಡ್ಬೇಕಂತ ಹೇಳಿದ್ನಲ್ಲ. ಸೊ ಹಂಗೆ ಪಟ್ ಪಟ್ ನಿಮ್ಗೆ ಅಷ್ಟು ತೋರಿಸಿ ಈ ಥರ ಬರ್ಬೇಕು ನೋಡಿರಿ ಅದು ಅಷ್ಟೇ ಮುಗೀತು. ಮಾಮೂಲಿ ಆ ಕವರ್ನಾಗ ತಟ್ಕೊಂಡು ಬೇಯಿಸ್ಬಿಟ್ರೆ ಅಕ್ಕಿ ರೊಟ್ಟಿ ರೆಡಿ ಆಗ್ತೈತಿ. ಬಾಯ್, ಮತ್ತು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ.